ಸಾಕು ನಾಯಿಗಳಿಗೆ ಬೋರ್ಡಿಂಗ್ ಸ್ಕೂಲ್ನಿಂದ ಹಿಡಿದು ತರಹೇವಾರಿ ಡಾಗ್ ಕೇರ್ ಸೆಂಟರ್ಗಳು ಇರ್ತವೆ. ಆದರೆ ಬೀದಿ ನಾಯಿಗಳನ್ನ ಯಾರೂ ಕೂಡ ನೋಡ್ಕೊಳ್ಳೋದಿಲ್ಲ. ಅದಕ್ಕೆ ಕಾಯಿಲೆ ಬಂದರೂ ಯಾರೂ ಯೋಚಿಸೋದಿಲ್ಲ. ಇಂತಹ ನಾಯಿಗಳಿಗಾಗಿ ಯುವಕರ ಗುಂಪೊಂದು ಮಿಡಿದಿದ್ದು ರಕ್ಷಣೆಗೆ ಮುಂದಾಗಿದೆ.
ಹೇ ಬಾರು ಕುರಿಯ ಇಲ್ಲಿ, ಹಂಗೆಲ್ಲ ಗೋಡೆ ಹತ್ಬಾರ್ದು, ನೀರು ಕುಡಿಯೋಣ ಬಾ ಅಂತ ಹೊಸ ಮನೆಯನ್ನ ಸುತ್ತು ಹೊಡಿತಿರೋ ಪುಟಾಣಿ ಶ್ವಾನಗಳು. ಅಬ್ಬಾ, ಈ ಹೊಸ ಮನೆಯಲ್ಲಿ ಅದೆಷ್ಟು ನಿದ್ದೆ ಬರುತ್ತಪ್ಪ ಅಂತ ತನ್ನ ಕುಚಿಕು ಫ್ರೆಂಡ್ ಮಡಿಲಲ್ಲಿ ಮಲಗಿರೋ ಈ ಮುದ್ದಾದ ಶ್ವಾನಗಳು ಕಂಡುಬಂದದ್ದು ನಗರದ ಜಂಬೂ ಸವಾರಿ ದಿಣ್ಣೆಯ ಲವ್ ಫಾರ್ ಫಾರ್ಗಟನ್ ಸಂಸ್ಥೆಯಲ್ಲಿ. ಬೀದಿಯಲ್ಲಿ ನೀರು ಊಟವಿಲ್ಲದೆ ದಿನ ದೂಡ್ತಿದ್ದ ಶ್ವಾನಗಳಿಗೆ ಅಂತಾನೆ ಲವ್ ಫಾರ್ ಫಾರ್ಗಟನ್ ಸಂಸ್ಥೆ ನೂತನ ಕೇರ್ ಸೆಂಟರ್ ಅನ್ನ ತೆರೆದಿದೆ.
ನಮಗೆ ಮನುಷ್ಯರು ಅಂತ ಹೇಳಿದ ಮೇಲೆ ಪ್ರಾಣಿಗಳು, ಪಕ್ಷಿಗಳು ಇವನ್ನೆಲ್ಲ ರಿಲೇಟಿವಿಟಿ ಇಟ್ಕೊಳ್ಬೇಕಾಗತ್ತಿಲ್ಲ. ಅಂದರೆ ನಾವು ಮನುಷ್ಯರಾಗಿ ಕರೆಕ್ಟಾಗಿ ನಮಗೂ ಅಷ್ಟೇ ರೆಸ್ಪೆಕ್ಟ್ ಸಿಗೋದಿಲ್ಲ. ಆದರೆ ಈ ವಿಚಾರದಲ್ಲಿ ನನಗಿಲ್ಲಿ ಬಂದ ಮೇಲೆ ನಾನು ಯಾಕೆಂದರೆ ಈ ಥರ ಯೂನಿಟ್ನ ನೋಡಿರೋದು ನಾನು first time. That 7 days care ತೊಗೊಳ್ತಾರೆ, ಮತ್ತು ಅದು ಎಲ್ಲಿ ತಂದಿರ್ತಾರೆ ಏನು ನಾಯಿನ ಅಲ್ಲಿಗೆ ಮತ್ತೆ ವಾಪಸ್ ಬಿಡಬೇಕು, ಅದಕ್ಕೆ ಟೇಕ್ ಕೇರ್ ಮಾಡಿ ಅಂತೇಳಿ. ಈಗ ನೋಡಿ, ಒಂದು ಒಂಥರ ಮಗು ಥರನೇ.
ಬೆಂಗಳೂರಿನ ದಕ್ಷಿಣ ವಲಯದಲ್ಲಿ ಬೀದಿ ನಾಯಿಗಳ ಸಂಖ್ಯೆ ಜಾಸ್ತಿ ಇದೆ. ಇನ್ನು ಬೀದಿ ನಾಯಿಗಳಿಗೆ ಅಪಘಾತವಾದರೆ ಸರಿಯಾದ ಚಿಕಿತ್ಸೆ ನೀಡುವುದಕ್ಕೆ ಸರಿಯಾದ ಆರೋಗ್ಯ ಕೇಂದ್ರವಾಗ್ಲಿ ಅಥವಾ ಸರ್ಕಾರಿ ಆಸ್ಪತ್ರೆಯಾಗ್ಲಿ ಯಾವುದೂ ಇಲ್ಲ. ಈ ಕಾರಣಕ್ಕೆ ಬೀದಿ ನಾಯಿಗಳಿಗೆ ಉಚಿತ ಚಿಕಿತ್ಸೆ ನೀಡಬೇಕು ಅನ್ನೋ ಸಲುವಾಗಿ ಡಾಗ್ ಕೇರ್ ಸೆಂಟರ್ ಆರಂಭಿಸಲಾಗಿದೆ ಅಂತಾರೆ ಲವ್ ಫಾರ್ ಫಾರ್ಗಟನ್ ಸಂಸ್ಥೆಯ ಮುಖ್ಯಸ್ಥರು.
ಬ್ಯಾಂಗ್ಳೂರ್ ಸೌತಲ್ಲಿ ಯಾವುದು ಫೋಸ್ಟರ್ ಕೇರ್ ಅಂತ ಏನೂ ಇಲ್ಲ, ಎಸ್ಪೆಷಲಿ ಸ್ಟ್ರೀಟ್ ಡಾಗ್ಸಿಗೆ. ಸೊ ಇವಾಗ ಹಾಸ್ಪಿಟಲ್ಗೆ ಹೋಗಬೇಕು ಅಂದರೆ ಅದು ರೀಸನಬಲ್ ಪ್ರೈಸಿಗೆ ಇಲ್ಲಿ ತುಂಬ ಪ್ರೈವೇಟ್ ಹಾಸ್ಪಿಟಲ್ ಇದೆ, ಆ್ಯಂಡ್ then ತುಂಬ ಕಾಸ್ಟ್ ವೈಸು ತುಂಬ ಜಾಸ್ತಿ ಇದೆ. ಸೊ ಇಲ್ಲಿ ನಾಯಿಗಳನ್ನ ಇಲ್ಲೇ ಕರ್ಕೊಂಬಂದುಬಿಟ್ಟು ಸೊ ಅದಕ್ಕೆ ಬೇಕಾದಂಥ ಕೇರ್ನೆಲ್ಲ ಇಲ್ಲೇ ಕೊಡ್ಬೋದು ನಾವು.
ಒಟ್ನಲ್ಲಿ ಬೀದಿ ನಾಯಿಗಳಿಗೆ ಅಂತಾನೆ ಸ್ಪೆಷಲ್ ಆಗಿ ಓಪನ್ ಆಗಿರೋ ಈ ಡಾಗ್ ಕೇರ್ ಸೆಂಟರ್ ಇಷ್ಟು ದಿನ ತುತ್ತು ಅರಸುತ್ತಾ ಬೀದಿ ಬೀದಿಯಲ್ಲಿ ಅನಾಥವಾಗಿ ಅಲಿತಿದ್ದ ಶ್ವಾನಗಳಿಗೆ ಬೆಚ್ಚನೆಯ ಸೂರಾಗಲಿದೆ, ಸ್ನೇಹಿತರ ಪ್ರೀತಿಯ ಗೂಡಾಗಲಿದೆ. ದೀಪಾ, TV9, Bengaluru.